ಆ, ನಮಸ್ಕಾರ.
ಅಲ್ಲಿ ಆನ್ ಆಯ್ತಾ ನೋಡಿ.
ಇಲ್ಲ, ಆನ್ ಇದು.
ನೋಡಿ, ಮ್ಯಾಂಗೋ ಮ್ಯಾಂಗೋ ಪ್ಲಾಂಟ್ ಇದು. ಇದನ್ನೆಲ್ಲ ನೋಡ್ಬೋದು ನೀವು. ಒಂದು ಐದು ಎಕರೆ ಮ್ಯಾಂಗೋ ಪ್ಲಾಂಟ್ ಇದೆ. ಈ ಮ್ಯಾಂಗೋ ಪ್ಲಾಂಟಲ್ಲಿ ಏನಾಗಿದೆ ಅಂದರೆ ಎಲ್ಲ ಪ್ರಾಬ್ಲಮ್ಸು, ಅಂದರೆ ವೈರಸ್ ಪ್ರಾಬ್ಲಮ್ಮು. ಅಂದರೆ ಹೇಗಿದೆ ಅಂದರೆ ವೈರಸ್ಸು ನೋಡ್ರಿ, ಈ ಥರ ಬ್ಲ್ಯಾಕ್ ಆಗಿರೋಂಥದ್ದು ಎಲೆಗಳೆಲ್ಲ, ಮ್ಯಾಂಗೋ ಎಲ್ಲ ಉದುರ್ತದೆ, ಬ್ಲ್ಯಾಕ್ ಆಗಿದೆ.
ಈಗ ಈ ಕಡೆ ಬಂದ್ಬಿಡಿ ಸರ್ ನೀವು.
ಅದರಿಂಗಾಗಿ ಇದನ್ನು ನಾವು ಎಮ್ ಐ ಸಿಟ್ರಾ ಮತ್ತು ವೈರಸ್ಸು ಮತ್ತು ಎಮ್ ಐ ಸ್ಪ್ರೇನ ಮಾರ್ನಿಂಗು ಒಂದು ಆರು ಗಂಟೆಗೆ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ನಮ್ಮ ಎಮ್ I distributor Rajesh ಅಂತ ಹೇಳಿ ಇವರು ನೋಡಿ, ಇವರೇ ಎಕ್ಸ್ಪೆರಿಮೆಂಟ್ ಮಾಡಿ ನಾವು ಸ್ಪ್ರೇ ಮಾಡಿಸ್ತಾ ಇದ್ದೀವಿ.
ಆಯ್ತು ಸರ್.
ಮುಂದೆ ಇವತ್ತು ಒಂದು ಹತ್ತು ಒಂದು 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 ಇಪ್ಪತ್ತು ಗಿಡಕ್ಕೆ ಸ್ಪ್ರೇ ಮಾಡಿಸ್ತೀವಿ. ನಾಳೆ ಪೂರ್ತಿ ಎಲ್ಲ ಮಾಡ್ತಾರೆ. ಹಾಗಾಗಿ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ನಮ್ಮ ಪ್ರಾಡಕ್ಟಲ್ಲಿ ಬರ್ತದೆ. ಆ, ರೈತ ಬಾಂಧವರೇ, ಇದನ್ನು ತಾವೆಲ್ಲ ಯಾರು ಮ್ಯಾಂಗೋ ಪ್ಲಾಂಟ್ ಬ ಮಾಡಿದ್ದೀರಿ ಅವರೆಲ್ಲರೂ ನಮ್ಮ ಮೆಡಿಷನ್ ಬಳಸಿ, ತುಂಬ ಒಳ್ಳೆ ರಿಸಲ್ಟ್ ಇದೆ. ಆರ್ಗ್ಯಾನಿಕ್ಕು, ಇದರಿಂದ ಒಳ್ಳೆ ಫ್ರೂಟ್ಸು ಸಿಹಿ ಸಿಹಿ ಭರಿತವಾಗಿ ರುಚಿಕರವಾಗಿ ಬರ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.
ದೊಡ್ಡದ ಅದೇ ಮಿಷಿನ್. ಕೈಲ ಏನ್ ಸ್ವಲ್ಪ ಬಾಯ್ ಸ್ವಲ್ಪ
Thank you.